ಕ್ಯಾರೆಟಲ್ಲಿ ವಿಟಮಿನ್ ಎ ಇರುತ್ತೆ, ಹಾಗೆ ಕಣ್ಣಿಗೂ ಸಹ ತುಂಬ ಒಳ್ಳೆಯದು, ಮಕ್ಕಳಿಗೂ ಸಹ ಇದು ತುಂಬ ಒಳ್ಳೆಯದು. ಆದರೆ ಮಕ್ಕಳು ಡೈರೆಕ್ಟಾಗಿ ಕ್ಯಾರೆಟ್ ಕೊಟ್ಟರೆ ತಿನ್ನೋಕ್ಕೆ ಅಷ್ಟೊಂದು ಇಷ್ಟಪಡಲ್ಲ. ನೀವು ದಿನ ಬರೀ ಹಾಲು ಕೊಡೋ ಬದಲು ಮಕ್ಕಳಿಗೆ ಅಥವಾ ಮನೆಯವರೆಲ್ಲರಿಗೂ ಸಹ ಈ ಕ್ಯಾರೆಟ್ ಹಾಲನ್ನ ಮಾಡ್ಕೋಬೋದು. ಕೇವಲ ಒಂದು 2-3 ಕ್ಯಾರೆಟಲ್ಲಿ ಒಂದು 4 ಗ್ಲಾಸ್ ಗಟ್ಟಿಯಾಗಿರೋಂತಹ ಕ್ಯಾರೆಟ್ ಹಾಲನ್ನ ಮಾಡ್ಕೋಬೋದು. ಎಲ್ರಿಗೂ ನಮಸ್ಕಾರ, ನಾನು ಪಂಕಜ, ಪಂಕಜ ಪಾಕಶಾಲೆಗೆ ಸ್ವಾಗತ. ಕ್ಯಾರೆಟ್ ಹಾಲು ಮಾಡೋಕ್ಕೆ ನಾನು ಇಲ್ಲಿ ಒಂದು 3 ಕ್ಯಾರೆಟನ್ನು ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದುಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಒಂದು ಕುದಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ತುಂಬ ಬೇಯೋ ಅವಶ್ಯಕತೆ ಏನು ಇರೋದಿಲ್ಲ. ಹಸಿದು ಕ್ಯಾರೆಟ್ ಹಾಲು ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಒಂದು ಕುದಿ ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಿಸ್ಕೊಂಡ್ರೆ ರುಬ್ಬಕ್ಕೂ ಸಹ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಸಹ ರುಚಿಯಾಗಿರುತ್ತೆ. ಕ್ಯಾರೆಟು ಬೆಂದಿದ್ದಾಗಿದೆ, ಅದು ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಳೋಣ. ಬೇಯಿಸಿರುವಂಥ ಕ್ಯಾರೆಟನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಬಾದಾಮಿ ಸ್ವಲ್ಪ ಗೋಡಂಬಿನ ಚೆನ್ನಾಗಿ ತೊಳೆದು ನೀರಿನಲ್ಲಿ ನೆನೆಸಿಟ್ಟಿರ್ತೀನಿ. ಆ ನೀರನ್ನು ಸಹ ಬಿಸಾಡಬೇಡಿ, ನೆನೆಸಿರ್ತೀರಲ್ಲ ಆ ನೀರಿನ ಸಮೇತ ಹಾಕ್ಕೊಳ್ಳಿ. ಅದಕ್ಕೂ ಮುಂಚೆ ನಾನು ಇಲ್ಲಿ ಒಂದು ಅಚ್ಚು ಬೆಲ್ಲನ, ನಾನು ಇದಕ್ಕೆ ಸಕ್ಕರೆ ಬಳಸ್ತಾ ಇಲ್ಲ, ಒಂದು ಅಚ್ಚು ಈ ಥರ ಆರ್ಗ್ಯಾನಿಕ್ ಬೆಲ್ಲನ ಸ್ವಲ್ಪ ನೀರಲ್ಲಿ ಕರಗಿಸಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ನಂತರ ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ಹಾಲನ್ನು ಸೇರಿಸ್ತಾ ಇದ್ದೀನಿ. ಆದಷ್ಟು ನೀವು ಹಾಲು ತಿಳಿಯಾಗಿದ್ದರೆ ನೀವು ನೀರು ಬಳಸೋ ಅವಶ್ಯಕತೆ ಇರಲ್ಲ. ಹಾಲು ತುಂಬ ಗಟ್ಟಿಯಾಗಿದ್ದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ತುಂಬ ನೀರು ಹಾಕಿದ್ರೆ ಕ್ಯಾರೆಟ್ ಹಾಲು ಅಷ್ಟು ರುಚಿಯಾಗಲ್ಲ. ಸ್ವಲ್ಪ ಹಾಲು ಹಾಕ್ಕೊಂಡು ರುಬ್ಕೊಳ್ಳಿ, ನೈಸಾಗಿ ನುಣ್ಣಗೆ ರುಬ್ಕೊಳ್ಳಿ. ರುಬ್ಕೊಂಡಿರೋಂತಹ ಕ್ಯಾರೆಟನ್ನು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಹಾಗೆ ಶೇಕ್ ಮಾಡಿಬಿಟ್ಟು ಅದನ್ನು ಸಹ ಸೇರಿಸ್ಕೊಳ್ಳಿ. ಸ್ವಲ್ಪ ಅದೇ ಹಾಲನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ನಂತರ ಈ ಥರ ನಾನು ಬೆಲ್ಲದ ನೀರನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಲಾಸ್ಟಲ್ಲಿ ಸೇರಿಸೋಣ. ಯಾಕಂದರೆ ಹಾಲು ಮತ್ತು ಕ್ಯಾರೆಟ್ ಹಾಕಿದಾಗ ಬೆಲ್ಲ ಹಾಕಿ ಕುದಿಸಿದ್ರೆ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ. ಕೆಲವು ಬೆಲ್ಲಕ್ಕೆ ಹಾಲು ಸೇರಿಸಿದ್ರೆ ಒಡೆದೋಗುತ್ತೆ. ಲಾಸ್ಟಲ್ಲಿ ನಾವು ಬೆಲ್ಲದ ನೀರನ್ನು ಸೇರಿಸ್ಕೊಳ್ಳೋಣ. ನಿಮಗೆ ಬೆಲ್ಲದ ನೀರು ಇಷ್ಟ ಇಲ್ಲ ಅಂದರೆ ಸ್ವಲ್ಪ ಸಕ್ಕರೆನೂ ಸಹ ಸೇರಿಸ್ಕೋಬೋದು. ಇದು ತುಂಬ ಕುದಿಯೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಬೆಚ್ಚಗಾದರೆ ಸಾಕು. ಹಾಗೆ ತಣ್ಣಗಿರೋದು ಕುಡಿಯೋರು ಈ ಹಂತದಲ್ಲೇ ನೀವು ರುಬ್ಬಿ ಈ ಥರ ಹಾಲು ಮಿಕ್ಸ್ ಮಾಡಿ ಬೆಲ್ಲದ ನೀರು ಮಿಕ್ಸ್ ಮಾಡಿದಾಗ ಫ್ರಿಜ್ಜಿಗೆ ಇಟ್ಕೊಂಡು ಕುಡಿಬೋದು. ಬಿಸಿ ಬಿಸಿಯಾಗಿರೋ ಅಂತಹ ಕ್ಯಾರೆಟ್ ಹಾಲು ಬೇಕಂದರೆ ಈ ಥರ ಒಂದು ಸ್ವಲ್ಪ ಒಂದು ಕುದಿನೂ ಬರೋದು ಬೇಡ, ಬೆಚ್ಚಗಾದರೆ ಸಾಕು.
ನಾವು ಕ್ಯಾರೆಟು, ಬಾದಾಮಿ, ಗೋಡಂಬಿ ಎಲ್ಲ ಹಾಕಿ ರುಬ್ಬಿರೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಇರುತ್ತೆ, ಥಿಕ್ನೆಸ್ಸು ಸಹ ಇರುತ್ತೆ. ಹಾಲು ಎಲ್ಲ ಹಾಕಿರೋದ್ರಿಂದ ತುಂಬ ರುಚಿಯಾಗುತ್ತೆ. ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ನೀವು ದಿನ ಕಾಫಿ ಟೀ ಬದಲಿಗೆ ಇದನ್ನು ಕುಡಿದು ನೋಡಿ, ತುಂಬ ರುಚಿಯಾಗಿರುತ್ತೆ. ನಿಮಗೆ ಒಳ್ಳೆ ಡಿಫ್ರೆಂಟಾಗಿರೋ ಟೇಸ್ಟನ್ನು ಸಹ ಸಿಗುತ್ತೆ, ಆರೋಗ್ಯಕ್ಕೂ ಸಹ ಒಳ್ಳೆಯದು. ಈಗ ಕುದಿಸಿದ ಸ್ವಲ್ಪ ಬೆಚ್ಚಗೆ ಮಾಡಿದ್ದೀನಿ. ಕುದಿಸೋದಂದರೆ ಬೆಚ್ಚಗೆ ಮಾಡಿ ಸ್ಟವ್ನ ಆಫ್ ಮಾಡಿದ ಮೇಲೆ ನೀವು ಬೆಲ್ಲದ ನೀರನ್ನು ಸೇರಿಸ್ಕೊಳ್ಳಿ. ನಿಮಗೆ ಸಕ್ಕರೆ ಇಷ್ಟ ಇದ್ದರೆ ಸಕ್ಕರೆನೂ ಸೇರಿಸ್ಕೊಳ್ಳಿ. ನಾನು ಇಲ್ಲಿ ಬೆಲ್ಲನ ಬಳಸ್ತಾ ಇದ್ದೀನಿ. ಬೆಲ್ಲ ಹಾಕೋದ್ರಿಂದ ಇನ್ನೂ ರುಚಿ ಜಾಸ್ತಿ ಆಗುತ್ತೆ ಕ್ಯಾರೆಟ್ ಹಾಲು. ಕ್ಯಾರೆಟ್ ಹಾಲನ್ನ ಸ್ವಲ್ಪ ಬೆಚ್ಚಗೆ ಮಾಡಿದ್ಮೇಲೆ ಬೆಲ್ಲ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಈ ಹಂತದಲ್ಲಿ ಬಿಸಿ ಬಿಸಿದನ್ನೇ ಲೋಟಕ್ಕೆ ಹಾಕ್ಕೊಂಡು ಕುಡೀರಿ ಒಂದು ಗ್ಲಾಸ್ಗೆ, ತುಂಬ ರುಚಿಯಾಗಿರುತ್ತೆ ಕ್ಯಾರೆಟ್ ಹಾಲು. ನೋಡಿ, ನಾನಿಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿತ್ತು. ಹಾಗೆ ತುಂಬ ಮಂದನೂ ಮಾಡಿಲ್ಲ ನಾನು, ತುಂಬ ತೆಳುಗೂ ಮಾಡಿಲ್ಲ, ಒಂದು ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ. ಬಾದಾಮಿ, ಗೋಡಂಬಿ, ಹಾಲು, ಕ್ಯಾರೆಟ್ ಹಾಕಿ ರುಬ್ಬಿರೋದ್ರಿಂದ ತುಂಬ ರುಚಿಯಾಗಿತ್ತು. ಅದಕ್ಕೆ ಬೆಲ್ಲ ಹಾಕಿರೋದ್ರಿಂದ ಅಂತೂ ಒಂದೊಳ್ಳೆ ರುಚಿ ಕೊಟ್ಟಿದೆ. ನಿಮಗೆ ಪಾಯಸ ಅಂತಲೇ ಅನಿಸುತ್ತೆ ಇದು. ಕ್ಯಾರೆಟ್ ಹಾಕಿದ್ದಾರೆ ಅಂತ ನೀವು ಹೇಳಿಲ್ಲ ಅಂದರೆ ಗೊತ್ತೇ ಆಗಲ್ಲ ಮನೆಯವ್ರಿಗೆ ಯಾರಿಗೂ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಮಕ್ಕಳು ತುಂಬ ಇಷ್ಟಪಟ್ಟು ಕುಡಿದ್ರು. ಯಾವ ಥರ ಇದು ಕ್ಯಾರೆಟ್ ಜ್ಯೂಸ್ ಎಲ್ಲ ಕುಡಿಯೋಕ್ಕೆ ಇಷ್ಟಪಡ್ದಿದ್ರೂ ಈ ಕ್ಯಾರೆಟ್ ಹಾಲನ್ನ ಖಂಡಿತವಾಗ್ಲೂ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಈ ಕ್ಯಾರೆಟ್ ಹಾಲು ಮಕ್ಕಳ ನೆನಪಿನ ಶಕ್ತಿಗೆ ಹಾಗೂ ಕಣ್ಗಳಿಗಂತೂ ತುಂಬ ಒಳ್ಳೆಯದು. ನೀವು ದಿನ ಕಾಫಿ ಟೀ ಬದಲಿಗೆ ಇದನ್ನು ಕುಡಿಬೋದು. ಡಯಟ್ ಮಾಡಿರೋರಾಗಿದ್ದರೆ ಬೆಳಗ್ಗೆ ಒಂದು ಗ್ಲಾಸ್ ಈ ಥರ ಕುಡಿದ್ರೆ ನೀವು ಬೆಳಗಿನ ತಿಂಡಿನೇ ಸ್ಕಿಪ್ ಮಾಡ್ಬೋದು. ಅಷ್ಟು ಹೊಟ್ಟೆ ಫುಲ್ ಅನಿಸುತ್ತೆ, ತುಂಬ ಹೊಟ್ಟೆ ತುಂಬ್ದಂಗೆ ಅನಿಸುತ್ತೆ ಇದು ಒಂದು ಗ್ಲಾಸ್ ಹಾಲು ಕುಡಿಯೋದ್ರಿಂದ. ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ವೀಡಿಯೋಸ್ನ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನು ನಿಮಗೆ ಫಸ್ಟು ಬರುತ್ತೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. Thank you for watching.